ಸುಜಾತ, ಏನು ಮಾಡಕತ್ತೀಯ? ಆಗ್ಲೇ ಎದ್ದ ಬಿಟ್ಟು ಇವತ್ತ? ಅಲ್ಲ, ನನ್ನ ಒಂದು ಎಬ್ಸ್ಬೇಕಿಲ್ಲ?
ಓ ಅಕ್ಕ, ಇವರು ಹೊಲಕ್ಕೆ ಹೋಗ್ಬೇಕಂದ್ರಲ್ಲ, ಹಿಂಗಾಗಿ ಅವ್ರಿಗೆ ಚಾ ಮಾಡ್ಕೊಡಕಂತ ನಾನೇ ಎದ್ದೆ. ಮಕ್ಕಕ್ಕೆ ನೀರು ಕಾಸು ಕೊಟ್ನೆ, ಆಮ್ಯಾಗ ಚಾ ಮಾಡಿಕೊಟ್ನೆ. ಅವ್ರು ಹೊಲಕ್ಕೆ ಹೋದ್ರು. ಮತ್ತೆ ಏನು ಹೊಳೆ ಮಕ್ಕ ಹೋದ್ಬಿಡ ಅಂತೇಳಿ ಇಷ್ಟು ಮನೆ ಕಸ ಹೊಡಿದು ಒರೆಸೋದು ಮಾಡಾಕತ್ತಿದ್ದೆ. ಈಗ ಇದ್ದೇನಕ್ಕ?
ಹಾಂ, ನಾನು 8 ದಿನ ಮತ್ತು ನಿಂದು ಮುಗೀತಲ್ಲ ನಿನ್ನಿಗೆ, ಅದಕ್ಕೆ ಅಂತೇಳಿ ನಾನು ಎದ್ನಿ. ಎದ್ದು ಕಾಸು ಒಲಿ ಬೆಂಕಿ ಹಾಕಿದ್ರೆ ಆತಂತ ಹೋದೆ ಹಿತ್ಲ ಕಡೆಗೆ ನೀರೊಲಿಗೆ. ನೀರೊಲಿಗಿನ ಹಾಗೈತಿ. ಒಳಗೆ ಬಂದು ಕಾಸು ಗ್ಯಾಸಿನ ಕಟ್ಟಿ ಅಂದ ಎಲ್ಲ ತೊಳೆದು ಚಾನ ಮಾಡಿಟ್ಟಾರ. ಯಾರು ಮಾಡಿರ್ಬೇಕು ಅಂತ ಮತ್ತೆ ಬಂದು ನೋಡಿನಿ, ಅತ್ತಿ ಯಾರಂತ ಇಷ್ಟಲಾಗ ಹೇಳೋದಿಲ್ಲ, ಮತ್ತು ಯಾರು ಹೇಳ್ದಿರ್ಬೇಕಂತ ನೋಡಿದೆ, ಮತ್ತು ನೀನೇ ಎದ್ದೆ ಅಂದೆಲ್ಲ. ಹೋಗ್ಲಿ ಬಿಡು.
ಹ್ಞೂ ಅಕ್ಕ, ನಿಮ್ಮ ಮೈದ್ ಅದಾನಲ್ಲ, ಅದು ಹೊಲಕ್ಕೆ ಜಲ್ದಿ ಹೋಗಿ ನಾನು ಕಪ್ ಚಾರ ಮಾಡಿಕೊಡ್ಬಾ ನನಗೆ ಅಂತಂದ್ರ ನಾನು ಅದಕ್ಕೆ ಚಾ ಮಾಡಿಕೊಡೋ ಸಂಬಂಧ ಎದ್ದಿತ್ತು. ಹೌದು, ಚಾ ಹಾಕೊಂಬರ್ಲ ಹಂಗಾರ?
ಹಾಂ, ಏನು ಬೇಡ ಅತ್ತ, ನಾನು ಈಗ ಹಲ್ಲದ ತಿಕ್ಕಾಸ ಜಳಕ ಮಾಡಿ ಬರ್ತಾನೆ. ಮಾಡಂಗಾರ ಏನ ಮಾಡಾಕತ್ತೀಯಲ್ಲ, ಅತ್ತಿಯಾರು ಎದ್ದಿಲ್ಲ ಹಂಗಾರಿನ?
ಹಾಂ ಇಲ್ಲ, ಮಾವಾರ ಹೊಲದ ಕಡೆ ಹೋಗ್ತೀನವ ನಾನು ಅಡ್ಯಾಡ್ಕೊಂತ ಅಂತ ಹೋದ್ರ ಅವ್ರಿಗೊಂದು ಕಪ್ ಚಾ ಹಾಕೊಟ್ನಿ, ಮಾವಾರ ಚಾ ಕುಡ್ದು ಹೋದ್ರ. ಅತ್ತಿಯರಿನ ಮಕ್ಕೊಂಡಾರ. ನಾನು ಟಂಗಳ ಬಾಗಲ ಕಸ ಹೊಡೆದು ನೀರೊಳಗೆ ಹಾಕಿ ಚಾ ಆಟ ಮಾಡೀನಿ, ಮತ್ತೇನು ಮಾಡಿಲ್ಲ.
ಸರಿ ಆತು, ನಾನು ಜಳಕ ಮಾಡಿ ಬಂದು ಕಾಸು ಮಾಡ್ತೇನೆ. ಅಲ್ಲ, ಹಿಂಗೆ ಹೊರೆ ಮಾಡೋ ಸಂಬಂಧ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡಕತ್ತಿದ್ವಿ. ಬೇಡ ಬೇಡ ನಿಮ್ಮ ತಿಂಡಿನೇ ಬೇಡ ಅಂತ ಕೇಳಿ ಕೇಳಿ ಸಾಕಾಗಿ ಹೋಗೈತೆ ಅಂತ ನಮ್ಮ ಅತ್ತಿ ನನಗೆ 8 ದಿನ ಆಕಿಗೆ 8 ದಿನ ಹಚ್ಕೊಟ್ಟಾಡ್ರಿ. 8 ದಿನ ಆಕಿ ಹೊರಗೆ ಮಾಡೋದು, 8 ದಿನ ನಾ ಒಳಗೆ ಮಾಡೋದು ಅಂತೇಳಿ. ಆದರೂ ಈಕಿ ನನ್ನ ಎಬಸ್ಬೇಕಿಲ್ಲ, ಚಾ ಮಾಡಿ ಕೊಡ್ತಿದ್ನಿ. ನನಗೆ ನೀಗ್ತಿರ್ಕಿಲ್ಲ ಅದು ತಾನ ಎದ್ದು ಎಲ್ಲ ಮಾಡಿ ಮತ್ತು ಅತ್ತಿ ಮುಂದೆ ಹೇಳ್ಕೊಳ್ಳೋದು, ಅತ್ತಿಯರ ನಾನಾ ಎದ್ದೆ ನೋಡ್ರಿ ಇವತ್ತು ಅಂಥೇಳಿ. ನಾನು ಬೆತಾನ್ಕೊಂಡು ಅಲಾರಾಮ್ ಇಟ್ಕೊಂಡು ಕಾಸು ನಾನು ಎದ್ದೆದ್ದು ಎದ್ದೆದ್ದು ಎದ್ದು ನೋಡೇನಿ ಅಂತದ್ ಕೂತ್ಕೊಂಡು ಈಕಿದು ಒಂದು ತಿಂಡಿ ಕೇಳೋದಿನ. ಮತ್ತೆ ಎಲ್ಲಿ ನಡಕ್ ಒಂದಿನದಾಗ ನನಗೆ ಹೇಳಕ್ಕೆ ಹಸ್ತಾಳ ಏನೈತಿ ಆಕಿದು ಬಂದಾಗ.
ರತ್ನಕ್ಕ, ಕರ್ದಂಗಾತ, ಕರೆದೆ ನನ್ನ?
ಆ ಇಲ್ವಾ, ನಿನ್ನೇನು ಕರ್ದಿಲ್ಲ. ಇಲ್ಲ, ಟವೆಲ್ ತಗೊಳತ್ತಿದ್ದೆ, ಟವೆಲ್ ಇಟ್ಟಿದ್ನೆಲ್ಲ ಇಲ್ಲಿ, ಟವೆಲ್ ತಗೊಳತ್ತಿದ್ದೆ.
ಹಾಂ ಆಯ್ತಕ್ಕ, ನಾನು ರಂಗೋಲಿ ಹಾಕಿ ಬರ್ತೇನೆ ಹಂಗಾರೆ ಹೋಗಿ.
ಹಾಂ ಆಯ್ತು, ಹೋಗಿ ಹಾಕಿ ಬರೋ ಹಂಗಾರೆ.
ಅಲ್ಲ, ಎಟ್ಟರ ಇದ್ದಿದ್ದಿಕ್ಕಿದು ದೌಡ್ನ ಹೇಳಕ್ ಬರುದ್ರಣ? ಗಂಡ್ಮಕ್ಳು ಹೊಲಕ್ಕ ಮನೆಗೆ ಅಡ್ಡಾಡೋದು ಕಮ್ತದ ಮನಿ ನಮ್ಮದು ಅಂತದ್ ಕುತ್ಕೊಂಡಿಕ್ಕಿ ಯಾರು ಹೊಡೆದ್ರು ಇನ್ನು ಮ್ಯಾಗ ಎಳವಾಳು. ಅಲ್ಲ, ಆರಾಮ್ ಇಟ್ಕೊಂಡಿದ್ಲಂತ ಯಾ ಸಡಗರ್ಗೆ ಇಟ್ಕೊಂಡಿದ್ಲ ಏನೈತಿ ಅದನ್ನ. ನಂದು ಹೇಳೋದು ಬಂದಿರ್ತೈತಲ್ಲ, ಅವಾಗ ನಾನು ಹಂಗ ಮಾಡ್ತೇನೆ. ನಡಕ್ ಒಂದಿನ ಗ್ಯಾಪ್ ಕೊಟ್ಟು ತುಂಬ ಹೊತ್ಕೊಂಡ್ ಮಕ್ಕೊಂಡ್ಬಿಡ್ತಾನೆ, ಚಳಿ ಜ್ವರ ಬಂದ ನನಗ ಅಂತೆ. ನಾ ಯಾಕೆ ಇಷ್ಟು ದಿನ ಮಾಡಕ್ ಹೋಗ್ಲಿ, ನಡಕ್ ಒಂದಿನ ಲಘು ಎದ್ದಿದ್ನಿ, ಅದಕ್ಕೆ ಒಂದಿನ ಮಕ್ಕೊಂಡಾನೆ ಅಂತ ಹೇಳ್ಬಿಡ್ತಾನೆ.
ಏನ್ ಮಾಡಕತ್ತೀರಿ ಶರಕ? ಯಾರು ಉಣಾನಲ್ರಿ ಶರಕ?
ಬೆಳಕಾತಿ ಇವ್ರಿಗೆ. ಯಾವಾಗ ಬೆಳಕಾಕತ್ತು, ಯಾವಾಗ ಇವ್ರ ಬಾಕಲಿಗೆ ಬಂದು ಕುಂತೀವಿ ಅಂತ. ಎದಕ್ ಬಂದು ಏನೈತೆ ನಮ್ಮ ಮತ್ತೆ ಇನ್ನ ಮಕ್ಕೊಂಡವು ತಿಳಿ ಹಿಡಿಸ್ಕೊಂಡು ನಿಂತು ಬಿಡ್ತಾವ ನೋಡಿ ಹೆಣ್ಮಕ್ಳು. ಓ ಆಂಟಿರಿ, ಏ ಬರಿ ಬರಿ ಬರಿ, ಒಳಗೆ ಬರಿ ಕಡೆ.
<laughs> ಏನ್ವಾ ಸುಜಾತ, ಇಷ್ಟ್ ಲಘು ಎದ್ದು ಬಿಟ್ಟಿದಿ? ಹೌದು, ಏನ್ ಮಾಡ್ತಾ ಶರಕ? ಎಲ್ಲಿ ಕಾಣವಳ?
ಇನ್ನು ಮಕ್ಕೊಂಡಾಳನ? ಹ್ಞೂ ರೀ, ಮತ್ತೆ ನಮ್ಮ ಅತ್ತಿಯರ್ ಇಟ್ಲಾಗ ಗೆದ್ದು ಯಾ ರಾಜ ಆಳೋದಟ್ರಾಗ ಐತೆ, ಅದು ಗೊತ್ತಿದ್ದಿದ್ದು ಮಾತೈತಲ್ರಿ ನಿಮಗಾದ್ರೂ. ಮಕ್ಕೊಂಡಾರಿ ಇನ್ನ ಈಗ ಎದ್ದು ಏನು ಮಾಡ್ಬೇಕು ಪಾಪ ಅವರು. ನಾವಂತಿ ಲಗುನೇ ಎಬ್ಸುದಿಲ್ರಿ, ಸುಮ್ಮನೆ ಎದ್ದ ಅವ್ರ ಇವ್ರ ಬಾಕಲಿಗೆ ಹೋಗಿ ಅದಕ್ಕೆ ಕುಂತ ಮಾತು ಹೇಳ್ಕೊಂತ ಕುಂದಿರ್ತೀರಿ. ಮುಂಜಾನೆಗೆ ಹೊರೆ ಮಾಡೋ ಹೊತ್ತು ಸುಮ್ಮನೆ ಇನ್ನಟ್ ಮಕ್ಕೋರಿ, ಈಗ ತಂಡೈತಿ ಮಳೆಗಾಲ ದಿನ ಅಂತ ಹೇಳಿ ಸುಮ್ಮನೆ ಕೈ ಬಿಟ್ಟೇವ್ರಿ, ಮಕ್ಕೊಂಡಾರ ಇನ್ನ.
ಅದು ಕರೆನೇ ಬಿಡು. ಮತ್ತೆ ಗಟ್ಟುಳಾರ ನಿಮ್ಮಂತ ಸೊಸ್ತ್ಯಾರ ಇಬ್ರು ಇರ್ಬೇಕಾದ್ರ ಮನ್ಯಾಗ ಒಬ್ಬ ಒಳಗಿಂದ ಮಾಡ್ಕೊಂಡು ಹೋದ್ರ ಒಬ್ಬ ಹೊರಗಿಂದ ಮಾಡ್ಕೊಂಡು ಹೋಗ್ತೀರಿ. ಮತ್ತೆ ನಮ್ಮ ಶಾರಾಕ ಕರೆ ಎದ್ರ ಚಿಂತಿವ ಏನ್ ನಮ್ಮಂಗನ ಏನ ಎಲ್ಲಾನು ನಾವು ಮಾಡ್ಬೇಕು ಅನ್ನೋಂಗಿಲ್ಲ ಏನಿಲ್ಲ. ಅದು ಹೋಗ್ಲಿ ಬಿಡೇವ, ನಂದೊಂದು ಕೆಲಸ ಇತ್ತು ಅದಕ್ಕೆ ಬಂದಿದ್ದೆ ನಾನು. ಹ್ಞೂ ರೀ ಆಂಟಿ, ನೀವು ಮತ್ತೆ ಹಂಗೆ ಅಂತಿ ಬರೋದಿಲ್ರಿ ನಮ್ಮ ಮನೆಗೆ. ಏನ್ರ ಒಂದು ಕೆಲಸ ಇದ್ರೆ ಬರ್ತೀರಿ. ಹೇಳ್ರಿ, ಏನು ಕೆಲಸ ಆಗ್ಬೇಕಾಯ್ತ್ರಿ? ಅದೇನಿಲ್ಲ, ರೇಷನ್ ಮಣ್ಣು ತೊಗೊಂಬಂದ್ಬಿಟ್ಟೇವಿ, ಚಾ ಪುಡಿನ ಮರ್ತು ಬಿಟ್ಟೇವಿ. ಐತೆ ಅಂತ ನಾನು ಮಾಡೇನವ, ಆದ್ರೆ ಚಾ ಪುಡಿನ ಖಾಲಿ ಆಗಿಬಿಟ್ಟಿತ್ತು. ಅರ್ಜೆಂಟ್ ನಿಮ್ಮ ಕಾಕ ಹೊಲಕ್ ಹೊಂಟಾನೇವ, ಅಂದ್ರೆ ಚಾ ಮಾಡ್ಕೊಡ್ತಾನೆ. ಅಂಗಡಿ ಯಾವ ತೆಗದೇ ಇಲ್ಲ ಇನ್ನ ಕದಾನ. ಹುಡುಗರು ಯಾರು ಸತಿ ಕಳ್ಸಿ ನಾವು ಮಕ್ಕೊಂಡಿದ್ದಕ್ಕೂ ಎಬ್ಸಿ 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 ಹೋಗ್ರಲ್ಲ, ಅಂಗಡಿ ಕದ ತೆಗದ ನೋಡ್ಕೊಂಬರೋಗ್ರಂತಿ. ಈಗ ಎಲ್ಲಿ ತೆಗಿತಾನ, 8 ಗಂಟೆ ಮಟ್ಟ ಕದಾನ ತೆಗಿಂಗಿಲ್ಲ. ಒಂದಿಟ್ಟ ಚಾ ಪುಡಿ ಇದ್ರು ಕೂಡ ಅಂಗಡಿ ಕದ ತೆಗಿತಂದ್ರೆ ತಂದು ಕೊಟ್ಟು ಬಿಡ್ತಾನೆ. ನಮಗೆ ಹೊಸದಲ್ ಬಿಡ್ರಿ ಇದು ಅಂಟಿಯರ. ನೀವು ಹಗ್ಲ ಮಗ್ಲ ಬರೋದು, ಚಾ ಪುಡಿ ಕೊಡುವ ಸಕ್ರಿ ಕೊಡುವ ಅನ್ನೋದು ನಮಗೆಲ್ಲ ರೂಢಿ ಆಗ್ಬಿಟ್ಟತ್ತವ್ರಿ. ನಮ್ಮ ಅತ್ತಿ ಅಂತಿ ದಾನ್ ಸೂರ್ಕರ್ನೆದಾಳ, ಕೊಟ್ಟು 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 ರೂಢಿ ಮಾಡ್ಬಿಟ್ಟಾಳ. ಮತ್ತೆ ಈಗ ನಾವು ಕೊಡ್ಲಿಲ್ಲ ಅಂದ್ರೆ ನಡೀತಿದ್ದೇನ್ರಿ? ಅದಕ್ಕೆ ನಗತ್ತಾಡ ಕೊಡ್ತಾನೆ ಒಂದಿಟ್ಟ ಚಾ ಪುಡಿ ತಂದು. ಅಲ್ಲ, ಈ ಎಟ್ರ ತಿಂಡಿದ್ದೀವಿ ಒಂದು ಈಟ್ ಚಾ ಪುಡಿ ಕೊಟ್ರೆ ಇವ್ರ ಮನೆಯವ್ರ ಗಂಟು ಸೌಂದ್ರ ಕತೆ. ಈ ಪತಿ ದೇವ್ ಕಟ್ಟದಂಗ ಮನಿ ಕಟ್ಟ್ಯಾವ ಅವ್ರು ಇವ್ರ ತಲೆ ಮ್ಯಾಗ ಹೊಡೆದು ಒಂದು ಚಾ ಪುಡಿ ಕೇಳಾಕ ಬಂದ್ರೆ ಇಲ್ಲಲ್ಲಿದ ಮಾತಾಡ್ತಾ. ಶಾರಕನ ಚಲೋನ ಇವೇ ಸೊಸ್ತಾರ ಅದಾವ ಇವು ಪುರಾಮನ್ನಾಗ ತೋಡ್ಲಿ ಇವಕ್ಕನ ಒಂದೇನು ಒಂದು ಸಾಸ್ವಿ ಕಾಟ್ ಹೊರಗೆ ಹೋಗ್ಲಂಗ ನೋಡ್ಕೋತಾ ನೋಡಿ ಹಾರಿಗಡಿಲಿಕ್ಕನ್. ಸುಜಾತ ಭಾಳ ಬೇಡವಾ, ಈಗ ಒಮ್ಮೆ ಹಾಕುವ ತಂದು ಕೊಡ ಒಂದಿಟ. ಹ್ಞೂ ರೀ, ತಡ್ರಿ ತಗೊಂಬರ್ತೇನೆ. ಯವ್ವ, ನಮ್ಮ ಶಾರಕ್ಕಿದ್ರೆ ಒಂದು 4 ದಿನ ಆಗೋಟ ಕೊಟ್ಟು ಕಳ್ಸಿದ್ಲು. ಈಗ ಅದೇ ಇಡ್ತಾಳ ಏನೈತಿ, ಪದೇ ಪದೇ 2-3 ಸತ ಹೇಳಿ ನಾನು ಒಂದಿಟ ತಂಬ ಒಂದಿಟ ತಂಬ ಅಂತೇಳಿ. ಈಗ ಎಲ್ಲಿ ಒಮ್ಮೆ ಆಗುವಷ್ಟು ಕೊಡ್ತಾಳ ಏನಿಲ್ಲ. ಗೌರಿ, ಅಯ್ಯ ಶರಕ ಎದ್ದೇನ?
ಬಾರ ಈ ಕಡೆ ಕುಂದ್ರ ಕುಂದ್ರ, ಅಲ್ಲೇ ನಿಂತ ಬಿಟ್ಟೆ.
ಈಗ ಎದ್ದೇನ ಇವ? ಏನಿಲ್ಲ, ಒಂದಿಟ ಚಾ ಪುಡಿ ಬೇಕಾಗಿತ್ತು ಇವ.
ಬಾ ಕುಂದ್ರ ಬಾ ಈ ಕಡೆ.
ನಾನು ಚಾ ಮಾಡಕ್ ಹೋಗ್ತೇನೆ, ಚಾ ಪುಡಿನೇ ಇಲ್ಲ. ನಿಮ್ಮ ತಮ್ಮ ಹೊಲಕ್ಕೆ ಹೊಂಟಿದ್ನಕ, ಹಿಂಗಾಗಿ ಚಾ ಪುಡಿ ಇಸ್ಕೊಂಡು ಬಂದ್ರಾತಂತ ಬಂದೆ. ನಾನು ಸುಜಾತಾಗ ಹೇಳಿನಿ ತೊಂಬರಾಕಂತ ಒಳಗೆ ಹೋಗ್ಯಾಳ. ಹೊಕ್ಕೇನ ಚಾ ಮಾಡಿ ಕೊಡ್ತಾನಟ್ಟ ಅವ್ರಿಗೆ. ಅಯ್ಯ ಕುಂದ್ರಲ್ಲೇ ಅಂದ್ರೆ ಇಲ್ಲೇ ಚಾ ಕುಡ್ದು ಹೋಗಂತೈತ್ರಿ. ಚಾ ಮಾಡ್ಯಾರ ಏನು ಮಾಡ್ಯಾರ ನೋಡ್ತಾನೆ, ಹಾಕೊಂಬಾ ಅಂತ ಹೇಳ್ತಾನೆ. ನಾನು ಈಗ ಎದ್ದೆ, ನಿಮ್ಮ ಮಾವನ ಹೊಲಕ್ಕೆ ಹೋಗ್ಯಾನ, ಏನು ಮಾಡ್ಯಾನ ಅವನು ಎಲ್ಲಿ ಕಾಣವಲ್ಲ, ಇವರು ಎಲ್ಲಿ ಹೋಗ್ಯಾರ ಸಸ್ಯಾರ ಬೇಕಲ್ಲಿ ಕಾಣವಾಳು. ಅಯ್ಯೋ ಯಕ್ಕ, ಬ್ಯಾಡ ತಡಿ ಇವ, ನೀನು ಈಗ ಎದ್ದಿನಟ ಮಾರಿಗಿರಿ ಕೈ ಆಡಿಸ್ಕೊಂಡು ಚಾ ಕುಡಿ, ನಾನು ಬರ್ತೇನೆ. ಆಟ ಚಾಗಿ ಮಾಡಿ ಕೊಟ್ಟು ಅವ್ನು ಹೊಲ ಕಟ್ಟೆ ಬರ್ತಾನೆ. ಇಲ್ಲ ಅಂದ್ರೆ ಬೆಳಕಾತಿದ್ದಕ್ಕೆ ಮನಿ ಮನಿ ಅಡ್ಡಾಡಕತ್ತ ಬರ್ತಿದ್ದು, ಪತ್ರಿ ಕೊಟ್ಕೊಂತ ಅಂತೇಳಿ ಅಂಗಳದ ನಿಂತ್ಕೊಂಡು ಹೋಗ್ಕೊಳಕತ್ತ ಬರ್ತಾನ ಅವೇನು. ಯಾರು ಸುಜಾತ ಹೋಗ್ಯಾಳನ ಏನು ರತ್ನಿ ಹೋಗ್ಯಾಳ ಚಾ ಪುಡಿ ತರಾಕ? ಸುಜಾತನ ಇದ್ಲ, ಆಕಿಗೆ ಹೇಳೇನಿ, ಸುಜಾತನ ತರಾಕ ಹೋಗಿರ್ಬೇಕಕ್ಕ.
ಅಯ್ಯೋ ಕತಿಯ, ನೀವು ಒಂದು ಮಾಡಿದ್ರೆ ಒಂಬತ್ತು ಮಾಡ್ತಾವ. ಏ ಸೂಜಿ, ಏ ಸೂಜಿ, ಧಾರವಾಡಕ್ಕೆ ಹೋದೇನು ಹುಬ್ಬಳ್ಳಿಗೆ ಹೋದಲೇ, ಚಾ ಪುಡಿ ತಂದು ಕೊಡಿಕಿಗಿನ. ಚಾ ತಾ ಮಾಡ್ಕೊಂಡು ಕುಡಿಬೇಕೇನು ಬ್ಯಾಡ ಅವ್ರು ಯಾವ ತಾತ ಕೇಳಿ.
ಅತೀರ ಅತೀರ ಬಂತಡ್ರಿ. ಡಬ್ಬೆ ಖಾಲಿ ಆಗಿತ್ರಿ, ಪಾಕೆಟ್ ಅಂತ ಹರಿದು ಡಬ್ಬಿಗೆ ಹಾಕಿ ತರಾತಂತಡ್ರಿ ಬಂದೆ. ಏ ಬರ್ಲಿ ತಡಿ ಅಕ್ಕ, ಮತ್ತೆ ತೊಗೊಂಬರ ತರ್ತಾರಲ್ ತಡಿ.